ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರೋಣ ಹಾಗೂ ಸರ್ಕಾರಿ ಪ್ರೌಢಶಾಲೆ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯ ಗುರುಗಳಾದ ಎಂಎನ್ ಕೊಂಗವಾಡ ಅವರು ವಹಿಸಿದ್ದು, ಸಂಪನ್ಮೂಲ ವ್ಯಕ್ತಿಗಳಾಗಿ ಜಿಲ್ಲಾ ಜನಜಾಗೃತಿ ಸಮಿತಿ ಸದಸ್ಯರಾದ ಡಾಕ್ಟರ್ ವೀರೇಶ್ ಸತ್ತಿಗೇರಿ, ಮುಖ್ಯ ಅತಿಥಿಗಳಾಗಿ ಮೇಲ್ವಿಚಾರಕರಾದ ಶ್ರೀ ರಾಘವೇಂದ್ರ ಗುಡಿ, ಶಿಕ್ಷಕರಾದ VA Math, Shrimati Jayashree ಕುರಿ, CG Hiremath, Shrimati Rajeshwari Madalageri, HP Gorebali ಆಗಮಿಸಿದರು. ಸಂಪನ್ಮೂಲ ವ್ಯಕ್ತಿಗಳು ದುಶ್ಚಟಗಳ ಬಗ್ಗೆ, ಮಾದಕ ವಸ್ತುಗಳು, ಅದರಿಂದ ಆಗುವ ಸಾಮಾಜಿಕ ಕೌಟುಂಬಿಕ ಪರಿಣಾಮಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಮೇಲ್ವಿಚಾರಕರಾದ ರಾಘವೇಂದ್ರ ಗುಡಿಯವರು ಯೋಜನೆ ಕಾರ್ಯಕ್ರಮಕ್ಕೆ ಸಮಾಜಕ್ಕೆ ಹೇಗೆ ಉಪಯೋಗ ಆಗಿದೆ ಎನ್ನುವುದರ ಮಾಹಿತಿಯನ್ನು ನೀಡಿದರು ಹಾಗೂ ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಸಂಕಲ್ಪ ಬೋಧಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿಕ್ಷಕರಾದ ಸಿಜಿ ಹಿರೇಮಠ ಅವರು ನಡೆಸಿಕೊಟ್ರು. ವಂದನಾರ್ಪಣೆಯನ್ನ ಶ್ರೀಮತಿ ರಾಜೇಶ್ವರಿ ಮಾಡಲಗೇರಿಯವರು ನಡೆಸಿಕೊಟ್ರು. ವರದಿ ಮೀಡಿಯಾ ಹೆಡ್ ಎಸ್ವಿ ಸಂಕನಗೌಡರ್.
ರವಿವಾರ ಶಾಲೆ ಸುಟ್ಟಿ ಬಿಟ್ಟಂದ್ರೆ ಏನ್ ಮಾಡ್ತೀರಿ? ಶನಿವಾರ ರವಿವಾರ ಶಾಲೆ ಸುಟ್ಟಿ ಬಿಟ್ರೆ ನೀವೇನ್ ಮಾಡ್ತೀರಿ?
ಕೆಲಸ ಮಾಡ್ತೀವಿ.
ಹೊಲಕ್ಕೆ ಹೋಗ್ತೀರಿ, ಆಟ ಆಡಕ್ ಹೋಗ್ತೀರಿ, ಕೆಲ್ಸಕ್ಕೆ ಹೋಗ್ತೀರಿ. ಎಷ್ಟು ಮಂದಿ ಮೊಬೈಲ್ ನೋಡ್ತೀರಿ? ಪ್ರಾಮಾಣಿಕವಾಗಿ ನಾ 2 ದಿನ ಸುಟ್ಟಿ ಬಿಟ್ಟಂತ ಸಾಲಿ ಚೀಲ ಪಾಟಿ ಚೀಲ ಮೂಲ್ಯಾಗ ಹೋಗುದ ಮೊಬೈಲ್ ನೋಡೋದು. ಆಯ್ತು, ಎಷ್ಟು ಜನ ಇದ್ದೀರಿ? ಆಯ್ತು, ತೊಂದ್ರೆ ಇಲ್ಲ. ಇದರಲ್ಲಿ ಜಾಸ್ತಿ ಜನ ನೋಡ್ತೀರಿ.